10 ಗಂಟೆಗೆ ಹಾವೇರಿಯಲ್ಲಿರುವ ಮೈಲಾರ ಮಹದೇವಪ್ಪ
ಗಣಪನ ಇಡಬಹುದು, ಗಣಪನ ಇಡಬಾರದು ಅಂತ ಏನಿಲ್ಲ. ಆದ್ರೆ ಅದಕ್ಕಿಂತ ನೀವು ನಾವು ಆಗ್ಬೇಕಾಗಿರೋದು ಏನ್ ಗೊತ್ತಾ? ಗಣಪನ್ನ ನೀವೇ ಇಟ್ಕೋಬಹುದು, ನೀವೆಲ್ಲ ಸೇರ್ಕೊಂಡು.
ನಾವೇ ಇಡಿಸ್ತೇವ್ರಿ, ನಾವೇ ಇಡಿಸ್ತೇವಿ. ನಮ್ಮ ಒಂದು 100 150 ಹೊಟ್ಟು ಬೀಳ್ತಾವ.
ಸರಿ ಸರಿ, ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಿದೀವಿ ಗೊತ್ತಾ? ನಿಮ್ಮೂರ್ ಸ್ಕೂಲ್ ಸರಿ ಹೋಗ್ಬೇಕು, ನೀವು ಯಾವ ಆಸ್ಪತ್ರೆಗಳಿಗೆ ಹೋಗ್ತೀರಿ ಆ ಆಸ್ಪತ್ರೆಗಳು ಸರಿ ಹೋಗ್ಬೇಕು. ಆಮೇಲೆ ಇಲ್ಲಿಗೆ ನಿಮ್ಗೆ ಏನೇನು ಸಿಗ್ತಾ ಇದೆ ಸೌಲಭ್ಯಗಳು, ಆ ಸೌಲಭ್ಯಗಳನ್ನ ಕೊಡುವಂತ ಸರ್ಕಾರಿ ಅಧಿಕಾರಿಗಳು ಯಾವುದೇ ಲಂಚವನ್ನ ಕೇಳ್ದೇನೆ ನೀವು ಕೊಡುವಾಗ ಆಗ್ಬೇಕು. ನೀವು ಯಾವ್ದೋ ತಾಲೂಕ್ ಆಫೀಸ್ಗೆ ಹೋಗಿ ಕೂತ್ಕೊಂಡ್ರೆ ಚೇರ್ ಹಾಕಿ ಕೂರ್ಸಿ ನಿಮ್ ಕೆಲಸ ಮಾಡ್ಕೊಡೋವಾಗ ಆಗ್ಬೇಕು. ಈ ತರ ಮಾಡ್ಬೇಕು ಅನ್ನೋದು ನಮ್ಮ ಗುರಿ ಇರೋದು. ಇದು ಸರಿ ಅಲ್ವಾ? ದಯವಿಟ್ಟು ನಂಬರ್ಗಳು ತಗೊಳ್ಳಿ. ನಿಮ್ಗೆ ಯಾವುದೇ ಅಧಿಕಾರಿ ಲಂಚ ಕೇಳ್ತಾನೆ ಅಂದ್ರೆ ಏನೋ ಕೆಲಸ, ನಿಮ್ದು ಖಾತೆ ಮಾಡಿಸ್ಕೊಳ್ಬೇಕಾಗಿರುತ್ತೆ, ನಿಮ್ಮ ಮಕ್ಕಳಿಗೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬೋದು, ಡೆತ್ ಸರ್ಟಿಫಿಕೇಟ್ ಮಾಡಿಸೋದಿರ್ಬೋದು, ಬೇರೆ ಯಾವುದೇ ಸರ್ಕಾರದ ಸಂಬಂಧಪಟ್ಟಂತೆ ನೀವು ದಾಖಲಾತಿಗಳನ್ನ ಪಡ್ಕೊಳ್ಳೋದಕ್ಕಿರ್ಬೋದು, ನೀವು ಆಶ್ರಯ ಏನೇನೋ ಯೋಜನೆಗಳಿದಾವಲ್ಲ,
ಅದೇ ರೀ ಗಣಪಗನ ಇಲ್ಲಿ ಆಶ್ರಯ ಬೇಕಾಗಿರೋದು.
ಅಲ್ಲ
ಅಲ್ಲ ಬಿಡ್ರಿ, ಸಣ್ಣದ್ರಲ್ಲಿಂದ ಹೋದ್ರ ಮುಕ್ಕಳಿಗೆ ಐತಿ, ಅವೆಲ್ಲ ದೊಡ್ಡದು ಹೋಗೋದ್ ಬೇಡ. ಸಣ್ಣದ ಒಂದ್ ಬರೀ ಪಂಚಾಯತಿಲಿಂದ ಹೋದ್ರ ದೊಡ್ಡ ಇದೈತಿ.
ಹಾ.
ಎಲ್ಲ ತಗೊಂಡು ಏನ್ ಮಾಡೋದು? ನಮ್ ಕೆಲಸ ಆಗೋದಲ್ಲ ಆಟ. ಈಗ ಒಂದು ಪಂಚಾಯತ್ ದೊಡ್ಡದಕ್ಕೆ ಬ್ಯಾಡ್ರಿ, ಬರೀ ಒಂದು ಪಂಚಾಯತಿಲಿಂದ ಹೋರ್ ನೀವು.
ಸರಿ, ಪಂಚಾಯತಿಗೆ ಯಾರು?
ನಾವ್ ಏನೋ ನಮ್ಲಿಂದ ಏನೋ ಕೆಲಸ ಆಗ್ಬೇಕಾಗಿತ್ರಿ.
ಅಲ್ಲಲ್ಲ, ಅವರೇನೋ ಹೇಳ್ತಾ ಇದಾರೆ.
ಕೊಟ್ಟಿದ್ದೀನಿ ಸರ್, ಕಾರ್ಡ್ ಕೊಟ್ಟಿದ್ದೀನಿ ಈಗ.
ಬೇಕಾಗಿರ್ತೈತಿ. ಅದಕ್ಕೆ ರೊಕ್ಕ ಇಟ್ರ
ಸರ, ಇಲ್ಲಿ ಬರ್ದಂಥದ್ದು ನೋಡಿ.
ಯಾರು ಬಂದ್ರ ಅಷ್ಟ.
ನೋಡಿ, ಅದು ಅಲ್ಲ, ಇದು ನಿಮಗೆ ಅದು ಬದಲಾಗಬೇಕು ಅಂತ ಇದೆಯೋ ಅಣ್ಣ, ಇಲ್ಲ ಹಾಗೆ ಇರ್ಬೇಕು ಅಂತ ಇದೆಯೋ? ಮತ್ತೆ ಆಗಲ್ಲ ಅಂತ ಯಾಕ್ ಹೇಳ್ತೀರಾ? ಆಗಲ್ಲ ಅಂತ ಯಾಕ್ ಹೇಳ್ತೀರಾ? ನಿಮ್ ಕೆಲಸ ಪಂಚಾಯತಿನಲ್ಲಿ ಏನ್ ಕೆಲಸ ಆಗ್ಬೇಕಾಗಿದೆ?
ಇಲ್ಲ, ಈಗ ನೋಡಿರಲ್ಲ ಈಗ.
ಸರ್, ಇವರೆಲ್ಲ ಯಾರಾದ್ರೂ ಒಬ್ರು ಓದ್ಲಿ ಸರ್ ಇದನ್ನ. ಇವರೆಲ್ಲ ಯಾರಾದ್ರೂ ಒಬ್ರು ಓದ್ಲಿ ಇದನ್ನ.
ಕೊಡ್ಲಿ, ಕುಡಿ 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 ಕೊಡಿ ಇವ್ರಿಗೆ, ಇವ್ರಿಗೆ ತಗೊಳ್ಳಿ.
ಸಂತೋಷ ನಿಮಗೆ ಸೌಲಭ್ಯ ಐತಿ ಇದಕ್ಕ ಏನ್
ಓಟ್ ಹಾಕೋದು ನೆಕ್ಸ್ಟು.
ಯಾವ್ದಕ್ಕೆ?
ನಾವು
ಗಣೇಶನ್ ಕೊಡಿಸ್ಕೊಂಡು ನಿಮ್ಗೆ ಏನ್ ಸೌಲಭ್ಯ? ನಾವು ಗಣೇಶನ್ ಕೊಡಿಸ್ಬೋದು, ಅದು ಸರಿ ಹೋಗುತ್ತಾ? ಅದರಿಂದ ಏನ್ ಲಾಭ ಆಗುತ್ತಾ? ಇಲ್ಲ ಗಣೇಶನ್ ದೇವಸ್ಥಾನ ಕಟ್ಟಿಸ್ಬೇಕಾ?
ಒಂದು ಸ್ಥಾಪನೆ ಮಾಡ್ಬೇಕು.
ಸರಿ, ಏನ್ ಅನುಕೂಲ ಮಾಡ್ಬೇಕು ಅಂತ ಬಯಸ್ತಾ ಇದೀರಾ ನೀವು?
ಸರ, ಪಕ್ಷ ಬಗ್ಗೆ ಹೇಳಿ ಮಾತಾಡಿ. ಬನ್ನಿ ಇಲ್ಲಿ ಮುಂದೆ ಬನ್ನಿ, ಮುಂದೆ ಬನ್ನಿ.
ಗಣೇಶನ್ ದೇವಸ್ಥಾನ ಕಟ್ಟೋದಕ್ಕೆ, ಗಣೇಶನ್ ದೇವಸ್ಥಾನ ಕಟ್ಟುದು ಮುಖ್ಯ ಅಲ್ಲ. ಅದನ್ನ ನೀವು ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ. ನಾವು ಬಂದು ಗಣೇಶನ್ ದೇವಸ್ಥಾನ ಕಟ್ಟಿ ನೀವು ನಾವೊಂದು 10 ಲಕ್ಷ ಕೊಡ್ತೀವಿ ಅಂತ ಬೇರೆ ರಾಜಕಾರಣಿಗಳ ತರ ಮಾಡಿ, ಮತ್ತೆ ಈ ಗಣೇಶನ್ ಕಟ್ಟಕ್ಕೆ ದೇವಸ್ಥಾನ ಕಟ್ತೀವಿ ಅಂತ ನಾಲ್ಕು ಜನ ಕಟ್ಟುದ್ ಬೇಡ, ನಾಲ್ಕು ಜನ ಕಿತ್ತಾಡ್ಕೊಂಡು ನಿಮ್ಮೂರನ್ನ ಇಬ್ಬಾಗ ಮಾಡೋದು ನಮ್ಮ ಉದ್ದೇಶ ಅಲ್ಲ. ನಿಮ್ಮೂರಿನ ಜನ ಎಲ್ಲ ಚೆನ್ನಾಗಿರ್ಬೇಕು. ಈ ಮಕ್ಳೇನಿದಾರಲ್ಲ, ಈ ಮಕ್ಳು ಘನತೆ ಗೌರವದಿಂದ ಬದುಕೊಂಗಾಗ್ಬೇಕು, ಚೆನ್ನಾಗಿ ಓದ್ಬೇಕು, ಇವನು ತಹಸೀಲ್ದಾರ, DC ಆಗ್ಬೇಕು, SP ಆಗ್ಬೇಕು, ಆ ತರ ಮಾಡ್ಬೇಕು. ಆಗ ಮಾಡಿದ್ರೆ ಮಾತ್ರ ನೀವು 1000 ಜನ ಗಣಪನ ಪೂಜೆ ಮಾಡ್ದಂಗ ಆಗುತ್ತೆ ಅಂತ ನಂಬ್ಕೊಂಡಿದೀವಿ ನಾವು.
ಆಮೇಲೆ ಇನ್ನೊಂದಿದೆಯಪ್ಪ, ಪ್ರತಿ ವರ್ಷ ಪ್ರತಿ ವರ್ಷ 5 ಕೋಟಿ ಕೊಡುತ್ತೆ ಗೌರ್ಮೆಂಟ್ MLAಗೆ. ಇಲ್ಲಿ ಕೇಳೋಣ, ಕೇಳೋಣ.
ಅಧ್ಯಕ್ಷರು ಬಂದ್ರೆ ಈಗ.
ಪ್ರತಿ ವರ್ಷ ಗೌರ್ಮೆಂಟ್ MLAಗೆ 5 ಕೋಟಿ ಕೊಡುತ್ತೆ. ಒಬ್ಬೊಬ್ಬ MLAಗೆ MLA LAD ಅಂತ, ಏನು ಈ ಶಾಸಕರ ಸ್ಥಳೀಯ ಅಭಿವೃದ್ಧಿ ನಿಧಿ ಅಂತೇಳಿ, ಅದನ್ನ ದೇವಸ್ಥಾನ ಕಟ್ಟೋದಿಕ್ಕೆ, ಸಮುದಾಯ ಭವನ ಕಟ್ಟೋದಿಕ್ಕೆ, ಗ್ರಂಥಾಲಯ ಮಾಡೋದಿಕ್ಕೆ, ಲೈಬ್ರರಿ ಮಾಡೋದಿಕ್ಕೆ, ಸ್ಕೂಲ್ ಮಾಡೋದಿಕ್ಕೆ ಅಂತೆಲ್ಲ. ಅದನ್ನ ಅಂತದ್ರಲ್ಲಿ ನಿಮ್ಗೆ ಏನ್ ಬರ್ಬೇಕು ಮಾಡ್ಬೇಕು ಅಂತ ನಾನು ಮಾಡ್ತೀನಿ. ನಾನು ಇಲ್ಲಿ MLA ಆದ್ರೆ ನಾವು, ಆದ್ರೆ ನಿಮ್ ರೊಕ್ಕ ತಂದು ಕೊಟ್ಟು ಮಾಡೋದಿಲ್ಲ. ಅಂದ್ರೆ ನಮ್ದೇನೋ ತಂದು ಕೊಟ್ಟು ನೀವು ಮಾಡಿ ಅಂತೀರಲ್ವ, ಅಂತದ್ ಮಾಡಲ್ಲ. ಅದು ಹಣ ಹಂಚ್ದಂಗೆ, ಹೆಂಡ ಕುಡಿಸ್ದಂಗೆ. ಹಾಗಾಗಿ ಗೌರ್ಮೆಂಟ್ ಇಂದ ಏನೇನ್ ಬರ್ಬೇಕು ಅದೆಲ್ಲ ಮಾಡ್ತೀವಿ. ನಿಮ್ಮ ಮಕ್ಕಳ ಭವಿಷ್ಯನ ಚೆನ್ನಾಗ್ ಮಾಡ್ತೀವಿ, ನೀವು ಗೌರವ ಘನತೆಯಿಂದ ಬದುಕೋ ಹಾಗೆ ಮಾಡ್ತೀವಿ. ಹಾಗಂತೇಳಿ ನಮಗೆ ದೇವಸ್ಥಾನ ಕೊಡೋದಂಗೇನಿಲ್ಲ. ಹಾಗಾಗಿ ನೀವು ಅದೆಲ್ಲ ಯೋಚನೆ ಮಾಡಿ. ಅವ್ನು ಯಾವನೋ ಬಂದು ಎಲೆಕ್ಷನ್ ಟೈಮಲ್ಲಿ ಸುಳ್ಳು ಹೇಳ್ತಾನೆ, ಮೋಸ ಮಾಡ್ತಾನೆ, ಏನೋ ಮಾಡ್ತಾನೆ, ಆ ಥರ ಮಾಡಲ್ಲ ನಾವು.
ನಾವು ನಿಮ್ ಗೆಲ್ತೀವಿ.
ಏನ್ ಹೆಸರು?
ಈರಣ್ಣ.
ಈರಣ್ಣ.
ಈಗ ನೀವು ಹೇಳಿದ್ರಲ್ವಾ, ಹೌದಾ?
ಇಲ್ಲ, ಇನ್ನೊಬ್ಬ
ನಿಮ್ಗೆ ನಾವು ದೇವಸ್ಥಾನ ಕಟ್ಟಿಸ್ಕೊಡ್ತೀವಿ, ಒಂದು ಕೆಲಸ ಮಾಡಿ, ನಾವು ಚುನಾವಣೆ ಗೆಲ್ಸಿ, ಈಗ ನಿಮ್ ಕೆಲಸ ಆದ್ಮೇಲೆ ದೇವಸ್ಥಾನ ಕಟ್ಟಿಸ್ಕೊಡ್ತೀವಿ ಅಂತ ನಾವ್ ಹೇಳ್ಬೋದು. ಸುಳ್ಳಾಗುತ್ತದು. ನಾವು ಅದನ್ನ ಈಗಲೇ ಹೇಳ್ಬೇಕು ನಿಮ್ಗೆ. ನಾವು ಸುಳ್ಳು ಹೇಳ್ದೇನೆ ಜನಗಳ ಮುಂದೆ ಹೋಗಿ ಸತ್ಯ ಹೇಳಿ ನಾವೇನ್ ಕೆಲಸ ಮಾಡ್ತೀವಿ, ಅದ್ ಏನ್ ಮಾಡ್ಬೇಕು ಅಂತಿದ್ದೀವಿ ಅದನ್ನ ಹೇಳ್ಬೇಕು. ನಿಮ್ಗೆ ಇಷ್ಟ ಆಯ್ತು, ಸಂತೋಷ ಆಯ್ತು, ಮಾಡಿ ಅಂತ ಅನ್ಬೇಕು. ಅದನ್ನ ನಾವು ಮಾಡೇ ಮಾಡ್ತೀವಿ. ಅದು ಬಿಟ್ಟು ಹಣ ನಿಮ್ಗೆ ಆಗ ಮಾಡ್ತೀವಿ, ಈಗ ಮಾಡ್ತೀವಿ, ಬೇರೆ ರಾಜಕೀಯ ಪಕ್ಷಗಳವ್ರು ಮಾಡ್ದಂಗೆ ನಾವು ಮಾಡಲ್ಲ. ಅದು ದ್ರೋಹ ಆಗುತ್ತೆ. ಈಗ ನಾವ್ ಯಾಕೆ ಇದು ಏನ್ ಗೊತ್ತಾ, ಇದು ಕಾರ್ಯಕ್ರಮ ಮಾಡ್ತಾ ಇರೋದು ಮೈಲಾರ ಮಹಾದೇವ. ಮೈಲಾರ ಮಹಾದೇವ ಹೆಸರು ಗೊತ್ತಲ್ಲ ನಿಮ್ಗೆ? ಮೈಲಾರ ಮಹಾದೇವ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಗುಂಡೋಡ್ ಸತ್ತೋದ್ರು. ಅಂತವರು ಯಾವ ಕಾರಣಕ್ಕೆ ಸ್ವಾತಂತ್ರ್ಯ ಬರಬೇಕು ಅನ್ನುವಂಥ ಕಾರಣಕ್ಕೆ ಸತ್ರೋ ಅದನ್ನು ನಾವು ಸಾಕಾರ ಮಾಡಬೇಕು ಹೊರತು, ಅದು ಒಳ್ಳೇದಾಗುತ್ತೆ ಹೊರತು ಬೇರೆ ನಾವ್ ಇನ್ನೊಂದೇನೋ ಜನ ಬಾಳ್ಗೆಡಿಸುವಂತ ಕೆಲಸ ಮಾಡಬಾರ್ದು ಅಂತ ಮಾಡ್ತಾ ಇದೀವಿ ಅಣ್ಣ. ದಯವಿಟ್ಟು ನೀವು ಇದೆಲ್ಲ ಗಮನಿಸ್ಕೊಳ್ಳಿ, ಸಪೋರ್ಟ್ ಮಾಡಿ, ವಿಶ್ವಾಸ ಇಡಿ. ಅವರು ಅಧ್ಯಕ್ಷರು ರವಿಕೃಷ್ಣ.
ಮಾಡ್ತೇವ್ರಿ, ಮಾಡ್ತೇವೆ.
ನಿಮ್ಮ ಶಿಗ್ಗಾಂವ್ ಕ್ಷೇತ್ರ ಮಾದರಿ ಆಗೋ ಮಾಡ್ತೀವಿ ಕರ್ನಾಟಕದೊಳಗ. ಕರ್ನಾಟಕದೊಳಗ ಮಾದರಿ ಆಗೋ
ವಿಶ್ವಾಸ ಇಡಿ. ನೀವು ಇವ್ರು ಹೇಳ್ತಾ ಇದ್ರಲ್ಲ ಯಾರು ಅಣ್ಣರು, ಅಣ್ಣ, ನಿಮ್ ಪಂಚಾಯತಿನಲ್ಲಿ ಏನ್ ಕೆಲಸ ಆಗ್ಬೇಕು ಹೇಳಿ?
ನೋಡೋತವ್ರಿ, ಅವಾಗ ನಿಮ್ಗೆ ಫೋನ್ ಹಚ್ತೇವೆ.
ಮಾಡಿ.
ಈಗ ಆಗ್ಯಾವ, ನಮ್ ಕೆಲಸ ಆಗ್ಯಾವ ಈಗ.
ಆಯ್ತು, ಆಗಿದ್ಯಾ?
ನಂದ ಅಂತಲ್ಲ, ಇಡೀ ನಮ್ಮ ಊರ್ ವತಿಯಿಂದನೇ ಕೇಳ್ತಿರ್ತೇವೆ ನಾವು.
ಮತ್ತೆ ಸರಿ, ನಿಮ್ ಕೆಲಸ ಆಗಿದೆ ಅಂತ ಅಂದ್ಮೇಲೆ, ಆಗಿಲ್ಲ, ನೀವು ಆಗಿದ್ರೆ ಒಳ್ಳೇದು. ಆಗಿಲ್ಲ ಯಾರ್ದಾದ್ರೂ ಕೆಲಸ ಅಂದ್ರೆ ನಿಮ್ ಪಂಚಾಯತಿನಲ್ಲಿ ಆಗ್ಬೋದು. ಅವ್ನು ಲಂಚ ಕೇಳ್ತಾ ಇದ್ದಾನೆ, ಅನಗತ್ಯವಾಗಿ ಏನೋ ತೊಂದರೆ ಕೊಡ್ತಾ ಇದ್ದಾನೆ ಹೇಳಿ.
ಕೆಲವೊಂದು ಆಗಿರ
ಹೇಳಿ ನಮ್ಗೆ. Thank you, thank you. ದಯವಿಟ್ಟು ಇದ್ರ ಬಗ್ಗೆ ಚಿಂತೆ ಮಾಡಿ. ಸತ್ಯ ಹೇಳೋರು ಬೇಕಾ, ಸುಳ್ಳು ಹೇಳಿ ನಿಮ್ಗೆ ಮೋಸ ಮಾಡೋರು ಬೇಕಾ, ಯೋಚನೆ ಮಾಡಿ.
ಸತ್ಯ ಹೇಳೋರು ಬೇಕು ನಮ್ಗೆ.
Thank you, thank you.